Hi YouTube family, welcome back my YouTube channel. So Sunday vlog ಮಾಡ್ತಾಯಿದ್ದೀನಿ. ಮಾವ ಬಂದಿದ್ದಾರೆ, ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇವಾಗ ಪೂಜೆ ಎಲ್ಲ ಕೂಡ ಆಯಿತು, ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕು, ಸಿಟಿ ಮಾರ್ಕೆಟ್, ಕೇರ್ ಮಾರ್ಕೆಟ್ಗೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾಯಿದೆ. ಸ್ವಲ್ಪ ನಂದು ಹಳೆಯದು ಮನೇಲಿ ಪೂಜೆ ಐಟಮ್ ಎಲ್ಲ ಇತ್ತು, ಅದನ್ನು ಸ್ವಲ್ಪ ಹಾಕಿ ಹೊಸದು ತಗೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಫೇಮಸ್ಸು ಜ್ಯೋತಿ ಸ್ಟೋರ್ಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೆಂಗೆ ಹೆಂಗೆ ಕಲೆಕ್ಷನ್ ಇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ, ಹೋಗಿ ತೋರಿಸ್ತೀನಿ. ಅಲ್ಲಿ ಕೂಡ ವ್ಲಾಗ್ ಹಾಕಿ ನೋಡೆ, ಆದರೆ ಮಾಡಿ ಕೂಡ ವ್ಲಾಗ್ ಮಾಡಿಕೊಡ್ತೀನಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ರೆಡಿ ಆಗಿದ್ದೀನಿ, ಮೈಕ್ ಹಾಕ್ಕೊಂಡಿದ್ದೀನಿ, ಬಟ್ ವಾಯ್ಸ್ ಕ್ಲಿಯರಾಗಿದೆಯಲ್ವ ಗೊತ್ತಿಲ್ಲ. ಎಲ್ಲ ಮನೆ ಕ್ಲೀನ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ 12:30 ಆಗಿದೆ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತು ಕ್ಲೋಸ್ ಇರುತ್ತೋ ಇಲ್ವೋ ಅಂತ ದಯವಿಟ್ಟು ಗೊತ್ತಿಲ್ಲ. ಹೋಗ್ತಾಯಿದ್ದೀನಿ ಬ್ಲ್ಯಾಂಕಾಗಿ, ಓಪನ್ ಇದ್ದರೆ ನಂಗೆ ಅದು ಅನುಕೂಲ ಆಗುತ್ತೆ. ಮತ್ತು ಹಬ್ಬ ಹತ್ರ ಬರ್ತಿದೆ, ಮತ್ತು ನನಗೂ ಹೋಗೋಕ್ಕಾಗೋದಿಲ್ಲ ಅಲ್ವಾ. ಈ ಥರ ಸಿಂಪಲಾಗಿ ಮನೇಲೂ ಕೂಡ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ದೀಪ ಎಲ್ಲ ಹಚ್ಚಿದ್ದೀನಿ. ಒಂದಷ್ಟು ಇಷ್ಟು ಹಳೆ ಐಟಮ್ ಇದೆ, ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಈ ಥರ ಅಕ್ಷತೆ ಬಟ್ಲು, ಗಂಟೆ, ಈ ಥರ ಚೊಂಬುಗಳು ಇದೆಲ್ಲ ಇದ್ದಾವೆ. ಒಂದಷ್ಟು ಇದೆ ನನ್ನ ಕವರಲ್ಲೆಲ್ಲ ಎತ್ತಿಟ್ಟಿದ್ದೀನಿ. ಮತ್ತು ದೀಪಗಳು ನೋಡಿ, ಈ ಥರ ದೀಪಗಳು ಇದೆಲ್ಲ ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಬಿಟ್ಕೊಂಡಿರೋದು ಇದೆಲ್ಲ ಇದೆ. ಇದನ್ನೆಲ್ಲ ತೊಗೊಂಡೋಗಿ ಹಾಕಿ ಹೊಸದೇನಾದರೂ ದೀಪಾವಳಿ ಕಂಬ ಮತ್ತು ಅದೇನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲೆಲ್ಲ ಕೆಲಸ ಮುಗಿಸಿ ನಾನು ನಮ್ಮ ಮಾವ ಸ್ವಲ್ಪ ಮಾರ್ಕೆಟ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದೆ. ಬಟ್ ಹೊರಟ್ವಿ, ಅರ್ಧ ದಾರಿಯಲ್ಲೇ ಗಾಡಿ ಕೂಡ ಪಂಚರ್ ಆಗೋಯ್ತು ಅಂತ ಹೇಳ್ಬೋದು. ಸದ್ಯ ಸಂಡೇ ಯಾರಪ್ಪ ತೆಗ್ದಿರ್ತಾರೆ ಪಂಚರ್ ಶಾಪ್ ಅಂತ ಅಂದ್ಕೊಂಡೆ. ನನ್ನ ಪುಣ್ಯ ಅನಿಸುತ್ತೆ, ಇದೊಂದು ಪಂಚರ್ ಶಾಪ್ ಇತ್ತು. ಅಲ್ಲಿ ಹೋಗಿ ಗಾಡಿ ಪಂಚರ್ ಹಾಕಿಸ್ಕೊಂಡು 1 ಕಿಲೋಮೀಟರ್ ಹಿಂದೆ ಬಂದು ಪಂಚರ್ ಹಾಕಿಸ್ಕೊಂಡು ಹೋಗೋ ಅಷ್ಟರಲ್ಲಿ ತುಂಬಾ ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ಪಾಪ ನಮ್ಮ ಮಾವನ ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದೆ. ಬಟ್ ಮಳೆ ಬೇರೆ ಬರ್ತಾಯಿತ್ತು. ಬಟ್ ಮಳೆ ನೋಡಿ ಎಷ್ಟು ದೊಡ್ಡ ಮಳೆ ಉಚ್ಚಿಸ್ಕೊಂಡಿದೆ ಅಂತಂದರೆ ಅಪ್ಪ ಇಷ್ಟು ದಪ್ಪನ ಅಂತ ಅನಿಸುತ್ತೆ. ನಿಯರೆಸ್ಟ್ ಬ್ರಿಡ್ಜ್ಗಳು ಇದು ಗ್ಯಾರೇಜ್ ಯಾವ್ದಾದ್ರು ಇರುತ್ತೋ ಅಂಥ ಗ್ಯಾರೇಜವ್ರು ತೊಗೊಂಡೋಗಿ ಬ್ರಿಡ್ಜ್ ಮೇಲ್ಗಡೆ ಈ ಥರ ಎಲ್ಲ ಮೊಳೆಗಳು ಹಾಕ್ಬಿಟ್ಟಿರ್ತಾರೆ. ಅದು ನಂಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಬೇಗ ಮಳೆ ಬರ್ತಿದೆ ಅಂದ್ಬಿಟ್ಟು ಬೇಗ ಬಂದ್ವಿ ಚಿಕ್ಕಪೇಟೆಗೆ. ಇಲ್ಲಿ ರಾಮು ಮೆಡಿಕಲ್ ಆಪೋಸಿಟೇ ಜ್ಯೋತಿ ಸ್ಟೋರ್ ಅಂತ ಇದೆ. ಇದು ಬಂದು ಪ್ಯೂರ್ ಪೂಜಾ ಐಟಮ್ ಸ್ಟೋರ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ದೇವಸ್ಥಾನಕ್ಕೂ ಇಲ್ಲೇ ಸಿಗುತ್ತೆ, ಮತ್ತು ಮನೆ ಯೂಸ್ಗೂ ಸಿಗುತ್ತೆ. ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ ಇಲ್ಲಿ. ನೀವು ಯಾವ ಥರ ಬೇಕೋ ಡಿಸೈನು ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.
ತುಂಬಾ ಚೆನ್ನಾಗಿದೆ ಡಿಸೈನ್ಗಳು. ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇಟ್ಟಿದ್ರು ಮತ್ತು ತುಂಬ ಜನಗಳು ಇದ್ದರು, ತುಂಬಾ ಜನ ಇದ್ದರು ಅಂತಲೇ ಹೇಳ್ಬೋದು. ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ ನೋಡ್ತಾ ಇರ್ಬೋದು. ಎಷ್ಟು ಕಲೆಕ್ಷನ್ ದೀಪಗಳಿದೆ ನೋಡಿ. ತುಂಬ ಚಿಕ್ಕ ಪುಟ್ಟದಿಂದ ಹಿಡಿದು ಒಂದು 6 ಫೀಟ್ವರೆಗೂ ದೀಪಗಳೇ ಸಿಗುತ್ತೆ. ದೇವಸ್ಥಾನಕ್ಕೂ ಇಲ್ಲಿ ಐಟಮ್ಗಳನ್ನ ತೊಗೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ವಿಗ್ರಹಗಳು ಇವ್ರದ್ದು ಒಂದಲ್ಲ ಎರಡಲ್ಲ 3 ಶಾಪ್ಗಳಿದೆ. ಹೋಗ್ಬಿಟ್ಟು ನೋಡಿ ಎಷ್ಟು ಡೀಟೇಲಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ತುಂಬಾ ಡಿಸೈನ್ಗಳಿದೆ. ಯಾರ್ಯಾರು ಹೋಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಯಾರ್ಯಾರಿನ್ನ ಹೋಗಿಲ್ಲ ಪ್ಲೀಸ್ ಹೋಗಿ ಒಂದು ಸಲ ಕಲೆಕ್ಷನ್ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ರೀಸನಬಲು ಇದೆ. ನಿಮ್ಮ ಹಳೆ ಐಟಮ್, ಹಳೆ ಪೂಜಾ ಐಟಮ್ ಏನಿದೆಯೋ ಅದನ್ನು ಕೂಡ ಹಳೇದನ್ನ ರಿಟರ್ನ್ ತೊಗೊತಾರೆ. ರಿಟರ್ನ್ ತೊಗೊಂಡು ನೀವು ಬೇಕಾದ್ರೆ ಹೊಸ ಐಟಮ್ಮು ತೊಗೊಬೋದು. ಇದೊಂದು ಆಪ್ಷನಬಲ್ ಕೊಟ್ಟಿದ್ದಾರೆ ಜ್ಯೋತಿ ಸ್ಟೋರು. ಇದೊಂದು ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ 3 ಶಾಪಲ್ಲೂ 3 ಜನನೇ ತುಂಬೋಗಿದ್ರು. ಇದೆಲ್ಲ ಜಾಕ್ಟೆ ಅಂತಾರಲ್ಲ, ಜಾಕ್ಟೆ ಕಲೆಕ್ಷನ್ಸು ಮತ್ತು ತ್ರಿಶೂಲಗಳು ದೇವಸ್ಥಾನಕ್ಕೆ, ಚಕ್ಲಿಗಳು, ಇದೊಂದು ಹೂ ಬುಟ್ಟಿ ಎಷ್ಟು ಚೆನ್ನಾಗಿದೆ ಅಂದರೆ ಕಣ್ಣೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಹಾಗೆ ಇದು ದೇವ್ರ ಪೀಠ ತುಂಬಾ ವೆಯ್ಟ್ ಇತ್ತು ಅಂದರೆ ತುಂಬಾ ವೆಯ್ಟ್ ಇದೆ. ಅಟ್ಲೀಸ್ಟ್ ಒಂದು 3 kg ಇದೆ ಅನಿಸುತ್ತೆ ಈ ಪೀಠ. ಇದರಲ್ಲೂ ವೆಯ್ಟ್ಲೆಸ್ಸು, ವೆಯ್ಟು ಮತ್ತು ಡಿಸೈನ್ಗಳು, ಫ್ಲ್ಯಾಟು, ಹೈಟು ಮತ್ತು ಮೂರು ಕಾಲಿಂದು ಸ್ಟೂಲು, ಇದೆಲ್ಲ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಕೂಡ ತಗೊಂಡೆ ಅಂತಲೇ ಹೇಳ್ಬೋದು. ಇದರಲ್ಲಿ
Welcome back family. Just ಇವಾಗ ಬಂದೆ ಮಾರ್ಕೆಟ್ಗೆ ಹೋಗಿ ಎಲ್ಲ ಹೋಗಿ ಶಾಪಿಂಗ್ ಎಲ್ಲ ಮುಗೀತು. ನಾನು ಹೋಗಿದ್ದಂಥದ್ದು ಜ್ಯೋತಿ ಸ್ಟೋರು. ಅದು ಫೇಮಸ್, ಯೂಟ್ಯೂಬಲ್ಲೆಲ್ಲ ಬರ್ತಾಯಿದೆ. ಸೊ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಕೊಂಡೇ ಹೋಗಿದ್ದಂತ ಹೇಳ್ಬೋದು. ನನಗೆ ಸ್ವಲ್ಪ ಪೂಜಾ ಐಟಮ್ ಬೇಕಾಗಿತ್ತು ಮನೆ, ದೇವ್ರ ಮನೆಗೆ ಫುಲ್ಲು. ನನಗೆ ಸ್ವಲ್ಪ ನನಗೆ ಒಂದು ಕಾನ್ಸೆಪ್ಟ್ ಇತ್ತು, ನನಗೆ ಆ ಕಾನ್ಸೆಪ್ಟ್ ಬೇಕೇ ಬೇಕಾಗಿತ್ತು. ಸ್ವಲ್ಪ ಹಳೇದೆಲ್ಲ ಐಟಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಹೊಸದು ತೊಗೊಬರೋಣ ಅಂತ ಹೋಗಿದ್ದೆ. ಮತ್ತು ಊರಿಗೂ ಸ್ವಲ್ಪ ದೀಪ, ಅಷ್ಟೇ ಕುಂಕುಮದ ಬಟ್ಲು ಅದೆಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಗೊಬರೋಣ ಅಂತ ಹೋದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ತುಂಬ ಕ್ಯೂರಿಯಾಸಿಟಿ ಉಟ್ಕೊಳ್ಳುತ್ತೆ. ಬಟ್ ತುಂಬ ಸಖತ್ತಾಗಿದೆ, ತುಂಬ ಯೂನಿಕ್ ಡಿಸೈನ್ ಇದೆ ಅಂತಲೇ ಹೇಳ್ಬೋದು. ಫುಲ್ಲು ನಾನೊಂದು ಬ್ಯಾಗ್, ಈ ಬ್ಯಾಗ್ ಫುಲ್ ತೊಗೊಬಂದಿದ್ದೀನಿ, ಈ ಬ್ಯಾಗ್ ಫುಲ್ ತೊಗೊಬಂದಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಇಷ್ಟು ಸ್ವಲ್ಪ ಕಡಿಮೆ ಅನಿಸುತ್ತೆ. ಅಲ್ಲಿಗೆ ಹೋಗಿ ನೋಡಿದ್ರೆ ಕಲೆಕ್ಷನ್ಸು, ಇದೊಂದು ತೊಗೊಳ್ಳ, ಅದೊಂದು ತೊಗೊಳ್ಳ, ಅದೊಂದು ತೊಗೊಳ್ಳ ಅನ್ನೋದು ತುಂಬ ಡಿಫ್ರೆಂಟ್ ಮೈಂಡು ಓಡಲ್ಲ ಬೇಗ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನೇನು ತಂದಿದ್ದೀನಿ ಅಂತ ಡೀಟೇಲಾಗಿ ತೋರಿಸ್ತೀನಿ, ನೋಡ್ತಾ ಹೋಗಿ. ಸೊ ನಾನು ತೊಗೊಂಡಿದ್ದು ಇದೊಂದು ಬಿಂದಿಗೆ. ನಾನು ದೇವ್ರ ಮನೇಲಿ ಸ್ವಲ್ಪ ದೊಡ್ಡ ಬಿಂದಿಗೆ ಇಟ್ಟಿದ್ದೆ, ಅದರದ್ದೆಲ್ಲ ಕೆಳಗಡೆ ಎಲ್ಲ ದದ್ದಾಗಿತ್ತು, ದದ್ದಾಗಿರೋ ಬಿಂದಿಗೆಲ್ಲ ಇಡಬಾರ್ದು ಅಂತ ಅಂದರು. ಸೊ ಅದಕ್ಕೆ ಈ ಥರ ಪುಟಾಣಿ ಬಿಂದಿಗೆ ತೊಗೊಂಡೆ. ಇದರಲ್ಲಿ ಸೌಂಡ್ ಬರುತ್ತೆ.
ಸೌಂಡ್ ಬರುತ್ತೆ ಇದು. ಇದು ಬಿಂದಿಗೆ ತಗೊಂಡೆ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನೀರೆಲ್ಲ ತುಂಬಿಡೋಕ್ಕೆ ಒಂದು. ಅದಾದಮೇಲೆ ದೀಪದ ಕೆಳಗಡೆ ಇಡಲಿಕ್ಕೆ ಅಂತ ಈ ಥರದೊಂದು ಪ್ಲೇಟ್ಸ್ 2 ಪೇರ್. ಮತ್ತು ಇದು ಚಿಕ್ಕದು, ಇದರಲ್ಲೂ ಕೂಡ ಡಿಸೈನ್ ಇದೆ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅನ್ಕೋತೀನಿ. ಇದು ಒಂದು ಸೆಟ್ಟು, ಮತ್ತು ಇದು ಒಂದು ದೀಪ, ಇದೊಂದು. ಇದು ಬಂದು 8 ನಂಬರ್ 8 ಇದೆ. ಇದು ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾನು ಕೂಡ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತರಿಸಿದ್ದೆ, ಬಟ್ ಅದು ಬ್ರೋಕನ್ ಆಗೋಯ್ತು. ಸೊ ಹಾಗಾಗಿ ಇದು ಹೊಸದು ತೊಗೊಂಡೆ. ಮತ್ತು ಇದಾದಮೇಲೆ ಒಂದು ಗಂಟೆ, ಇದರಲ್ಲೂ ಡೀಟೇಲಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅದಾದಮೇಲೆ ಒಂದು ಪೀಠ ತೊಗೊಂಡಿದ್ದೀನಿ, ಈ ಥರ ಡಿಸೈನ್ ಇದೆ. ಮತ್ತು ಈ ಥರ ಬ್ರಾಸೋ ಪ್ರಿಂಟ್ ಬಂದಿದೆ, ಈ ಥರ ಪೀಠ ಬರುತ್ತೆ ಇದು. ಮತ್ತು ಇದು ಒಂದು ದೀಪ, ಇದು ಡೈಲಿ ಯೂಸಿಗೆ ನನಗೆ ಇಲ್ಲಿ ಮನೆಗೆ ಹಚ್ಚಕ್ಕೆ ಬೇಕು ಅಂತ ತೊಗೊಂಡಿರೋಂಥದ್ದು. ಮತ್ತು ಇದು ಅರ್ಶಿನ ಕುಂಕುಮದ ಬಟ್ಲು ಊರಿಗೆ, ತುಂಬ ಚೆನ್ನಾಗಿದೆ, ಎತ್ಕೊಳ್ಳೋಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಒಂದು ಪೇರ್. ಅದಾದಮೇಲೆ ತುಳಸಿ ಕಟ್ಟೆ ಹತ್ರ ಒಂದು ಹಚ್ಚೋಕ್ಕೆ ತುಂಬಾ ಚೆನ್ನಾಗಿದೆ ದೀಪ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ನೋಡಿ, ಕಮಲ ಡಿಸೈನ್, ಲೋಟಸ್ ಡಿಸೈನು. ಅದು ಕೂಡ 2 ತೊಗೊಂಡಿದ್ದೀನಿ. ಸಿಂಗಲ್ ದೀಪ ಹಚ್ಚಬಾರ್ದಲ್ಲ, ಅದಕ್ಕೋಸ್ಕರ. ಮತ್ತು ಇದೊಂದು ನೈವೇದ್ಯ ಇಡೋಕ್ಕೆ ಮತ್ತು ಅಕ್ಷತೆ ಇಡೋಕ್ಕೆ ಏನಾದರೂ ಬೇಕಾಗುತ್ತೆ ಅಂದರೆ ಇದೊಂದು ಬಟ್ಲು ತುಂಬಾ ವೆಯ್ಟ್ ಇದೆ. ಒಂದು ನಂಗೆ ತುಂಬ ದಿವಸದಿಂದ ಹುಡುಕ್ತಾ ಇದೆ ಅಂತಲೇ ಹೇಳ್ಬೋದು ಇದನ್ನು, ಬಟ್ ಇವತ್ತು ನಂಗೆ ಸಿಕ್ಕಿದೆ. ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಗೆ ಲಕ್ಷ್ಮಿನೇ ಬಂದಿದ್ದಾಳೆ ಅಂತಲೇ ಹೇಳ್ಬೋದು, ತಪ್ಪಾಗಲ್ಲ. ಇದು ಲಾಸ್ಟ್ ಇಯರ್ ನನ್ನ ಅಮ್ಮ ಹೋಗಿ ತುಂಬಾ ಹುಡುಕಿದ್ರು, ಇದೇ ಜ್ಯೋತಿ ಸ್ಟೋರಲ್ಲಿ ಹೋಗಿ ಹುಡುಕಿದ್ರು, ಬಟ್ ಸಿಕ್ಕಿರಲಿಲ್ಲ. ಈಗ ನನಗೆ ಸಿಕ್ಕಿದೆ ಅದು. ಏನಂದರೆ ಅಷ್ಟಲಕ್ಷ್ಮಿ ದೀಪ.
ಇದು ನಾನು ತುಂಬಾ ಹುಡುಕ್ತಾ ಇದ್ದೆ. ನಾನು ಬರೀ ಎರಡೇ ದೀಪ ಹಚ್ತಾ ಇದ್ದೀನಿ ಮನೇಲಿ. ಆ ಥರ ಎರಡು ದೀಪ ಹಚ್ಚಬಾರ್ದು, ಅಷ್ಟಲಕ್ಷ್ಮಿ ದೀಪ ಹಚ್ಚಲೇಬೇಕು ಅಂತ ಹೇಳ್ತಾಯಿದ್ರು. ಮತ್ತು ಪ್ರತಿದಿನವೂ ಹಚ್ಚಬೇಕು ಅಂತ. ಸೊ ಇದು ಡೀಟೇಲಾಗಿದೆ, ನನಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ಹಾಗೂ ಹಿಂದೆಗಡೆನೂ ಡಿಸೈನ್ ಇದೆ. ಬಟ್ ಅದು ಫೇಸ್ ಅಷ್ಟು ಕ್ಲಿಯರಾಗಿ ಬರಲ್ಲ ಅಂದರು. ಓಕೆ ಅಂತ ಇದನ್ನು ತೊಗೊಂಡೆ. ಇದು ಚೆನ್ನಾಗಿತ್ತು, ಅಲ್ಲಿ ನಂಗೆ ಇಷ್ಟ ಆಯಿತು. ಅದಾದಮೇಲೆ ಗಂಧದ ಕಡ್ಡಿ ಚುಚ್ಚೋದು. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಡಿಸೈನ್ಗಳು ತುಂಬಾ ಚೆನ್ನಾಗಿದೆ. ಅಂದರೆ ಮಡಕೆ ಡಿಸೈನ್, ಇಲ್ಲಿ ಗಂಧದ ಕಡ್ಡಿ ಚುಚ್ಚೋ ಅಂಥದ್ದು. ಅದಾದಮೇಲೆ ಊರಿಗೆ ಒಂದು ಜೊತೆ ದೀಪ ಬೇಕಾಗಿತ್ತು. ಇಲ್ಲ ಇಲ್ಲ ಬಂದೆ. ಹಾಂ, ಇದು ಒಂದು ಜೊತೆ. ಸೊ ಇಷ್ಟೆಲ್ಲ ಐಟಮ್ ತೊಗೊಂಡಿದ್ದೀನಿ. ನಿಮಗೆ ಯಾವುದೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನೋಡ್ತಾ ಇರ್ಬೋದು ಎಷ್ಟು ಡೀಟೇಲ್ ಆಗಿದೆ ಅಂತ. ಇದು ತುಂಬಾ ಚೆನ್ನಾಗಿದೆ. ನನಗೆ ಲಾಸ್ಟ್ ಟೈಮ್ ನಾನು ಅಲ್ಲೇ ತರಿಸಿದ್ದು. ಸೊ ತುಂಬ ವೆಯ್ಟ್ ಕೂಡ ಇದೆ. ಹಾಗೆ ಇದು ಬಟ್ಲು. ಅವರು ಪ್ರತಿಯೊಂದು ಏನೇ ಪ್ರಾಡಕ್ಟ್ ತೊಗೊಂಡ್ರು ಜ್ಯೋತಿ ಅಂತಲೇ ಬ್ರ್ಯಾಂಡ್ ಆಗಿದೆ. ನೋಡ್ತಾ ಇರ್ಬೋದು, ಎಲ್ಲದರಲ್ಲೂ ಇದು ಜ್ಯೋತಿ ಜ್ಯೋತಿ ಅಂತ. ಮತ್ತು ಇದು ಗೋಲ್ಡ್ ಒನ್ ಅಂತ ಇರುತ್ತೆ. ಸೊ ಈ ಥರ ಇದೆ ಡಿಸೈನ್ಗಳು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಯಾರ್ಯಾರಿಗೆ ಲೊಕೇಶನ್ ಬೇಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ಕೊಂಡಿರ್ತೀನಿ, ಅಲ್ಲಿ ಬೇಕಾದ್ರೆ ಹೋಗಿ ಲೊಕೇಶನ್ನ ನೀವು ಬೇಕಾದ್ರೆ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಯಾವ ಥರ ಕಲೆಕ್ಷನ್ಸ್ ಬೇಕೋ ಆ ಥರ ಕಲೆಕ್ಷನ್ಸ್ ಸಿಗುತ್ತೆ. ನೋಡಿ, ಅಷ್ಟಲಕ್ಷ್ಮಿ ದೀಪ ಯಾವ ಥರ ಇದೆ. ಹಾಗೆ ಬಸವಣ್ಣಂದು ಗಂಟೆ ತೊಗೊಂಡಿದ್ದು ನಾನು. ಸೊ ನೋಡಿ ಯಾವ ಥರ ಇದೆ, ಎಷ್ಟು ಡೀಟೇಲಾಗಿ ಮಾಡಿದ್ದಾರೆ. ಸೊ ಇದ್ರ ಮೇಲೂ ಕೂಡ ಹಾಕಿದ್ದಾರೆ, ಇದ್ರ ಮೇಲೂ ಕೂಡ ನೋಡಿ. ಈ ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟು, ತಟ್ಟೆ ಮೇಲೆ ಫ್ಲವರ್ ಪ್ರಿಂಟು. ಸೊ ಈ ಥರ ಡಿಸೈನ್ ಬೇಕಂತಂದರೆ ನೀವು ಜ್ಯೋತಿ ಸ್ಟೋರಲ್ಲಿ ಹೋಗಿ ಕಲೆಕ್ಷನ್ ತೊಗೋಬೋದು. ನಿಮಗಿನ್ನೂ ಡೀಟೇಲಾಗಿ ವೀಡಿಯೋ ಬೇಕಂದರೆ ನಾನು ಕೂಡ ಅದು ಹೋಗಿ ವೀಡಿಯೋಸ್ ಕೂಡ ಮಾಡಿ ಹಾಕ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಹೋಗಿ ಕೂಡ ಬೈ ಮಾಡಿ. ಬಟ್ ಅದ್ರಲ್ಲಿ ಬಂದು ಯಾವುದೇ ಥರ ಡಿಸ್ಕೌಂಟ್ ಆಗಲಿ ಏನೇ ಥರ ಇದೆ ಅದೆಲ್ಲ ಫಿಕ್ಸೆಡ್ ಪ್ರೈಸ್ ಅಂತಲೇ ಹೇಳ್ಬೋದು. ಡಿಸ್ಕೌಂಟ್ ಮಾತ್ರ ಏನೂ ಇರೋದಿಲ್ಲ, ಅದು ಮಾತ್ರ ಕಂಪಲ್ಸರಿ ಮೊದಲೇ ಹೇಳಿಬಿಡ್ತೀನಿ.
ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.
ಯಾರ್ಯಾರಿಗಿನ್ನ ಅಡ್ರೆಸ್ ಗೊತ್ತಿಲ್ಲ, ಇದು ಹಾಕಿರ್ತೀನಿ ನೋಡಿ. ಬ್ಯಾಂಕು ಇದರಲ್ಲಿ ಫೋನ್ ನಂಬರ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಸ್ಟೋರ್ ನೇಮು, ಹಿಂಗೆ ಹೋಗಬೇಕು ಎಲ್ಲನೂ ಹಾಕಿದ್ದಾರೆ. ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ ಅಂತಲೇ ಹೇಳ್ತೀನಿ. Thank you so much.